It's not ordinary. ಇದು ಮದರ್ ಆಫ್ ಗೇಮ್ಸ್ ಅಂತ.
ಜಿಮ್ನಾಸ್ಟಿಕ್ಕಾ ಸರ್?
ಜಿಮ್ನಾಸ್ಟಿಕ್ ಬಂದ್ಮೇಲೆ ಯೋಗ ಈಗ ಎಲ್ಲ ಬಂದಿರೋದು. ಯೋಗ ಫಸ್ಟ್ ಬರಲಿಲ್ಲ,
ಹ್ಮ್ ಓಕೆ.
ಅದು ಭಾಳ ಕಾಂಟ್ರವರ್ಸಿ ಇದೆ. But gymnastic the mother of games. ಅದು ಕಲ್ತ್ರೆ ನೀವೇನು ಬೇಕಾ ಕಲಿಬೋದು. ಅದ ನಂತರ ನಾನು ವಾಪಸ್ ಬಂದಾಗ ಹೇಗೆ ಮಾಡೋಕೆ ಬರಲ್ಲ, ತಮಿಳ್ನಾಡು ಡಾಮಿನೇಟ್ ಇದೆ, ಅವ್ರು ಮಾಸ್ಟರ್ ಪರ್ಮಿಷನ್ ಮಾಡೋಕೆ ಬರೋದಿಲ್ಲ, ದೊಡ್ಡ ಗಲಾಟೆ ಆಗ.
ಹ್ಮ್
ಅವರು ಹೋಗಿ ಹೇಳಿದಾಗ, ಏಯ್ ತಮಿಳ್ನಾಡು ಗಿಮಿಳ್ನಾಡು ಏನಿಲ್ಲ, ನಾನು ಹೇಳಿದ್ದೆ ನೀನು ಮಾಡಿದ್ರೆ ಮಾಡಿ, ಇಲ್ಲ ಮಾಡಿದ್ರೆ ನಾನೇ ಮಾಡ್ತೀನಿ, ನನಗೆ ಗೊತ್ತಿದೆ, ಯಾವ ತಮಿಳ್ನಾಡು ಇಲ್ಲ.
ಹ್ಮ್
ಆಗ ಸಂಘಟನೆ ಕರೆದೆ, ಎಲ್ಲ ಅಂಥವ್ರು ಸಿಕ್ಕಿದ್ದು.
ಹ್ಮ್ ಹ್ಮ್
ಒಡೆಯ ನೀವು ಹೊಡೆದಾಡಿದ್ರೆ ರೋಡಲ್ಲಿ ಪೊಲೀಸ್ ಕರ್ಕೊಂಡಿದ್ದಾರೆ, ನಮ್ಮಲ್ಲಿ ಹೊಡೆದಾಡಿದ್ರೆ ದಿನ 200-300 ಸಿಗ್ತದೆ ರೋಡನ್ನು, ಇದು ಒಳ್ಳೆ ಐಡಿಯಾ ಅಂತೇಳಿ ಎಲ್ಲ ಬಂದರು.
ಹ್ಮ್ ಹ್ಮ್
ಎಲ್ಲ ಟಾಪರ್ಗಳು ಎಲ್ಲ ಎಲ್ಲ ಪೊಲೀಸ್ ರಿಕಾರ್ಡಲ್ಲಿ ಇದ್ದವ್ರೆ, ಅವ್ರಿಗೆ ರೆಡಿ ಮಾಡಿಕೊಂಡು, ಅದು ರೆಡಿ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ನಮಗೆ ಗಲಾಟೆಗಳಾಗೋದು, ಪೊಲೀಸ್ ಎಳ್ಕೊಂಡು ಹೋಗೋರು.
ಹ್ಮ್ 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 ಹ್ಮ್
ಆಗ ನಮಗೆ ಹೋಗು ಅಲ್ಲಿ ಕುಡ್ದವ್ರನ್ನ ಯಾರನ್ನ ಕೇಳಿ, ಯಾರು ಕಟ್ಟಿದ್ದದ್ದು, ಏನು ಅವರ ಕಟ್ಟಿದ್ರೆ ಈಗ ಇದ್ದರು, ನಾನು ಮತ್ತು ಡೆಲ್ವಿ ಕಟ್ಟಿದ್ದದು, ಡೆಲ್ವಿಂದ ತಿರೋದು ಒಬ್ರು ಮ್ಯಾನೇಜರು.
ಕಲಾವಿದರ ಒಕ್ಕೂಟ ಹ್ಮ್
ನಾವು ಕಟ್ಟಿದ್ದು. ಅಧಿಕಾರ ಮಾಡೋಕ್ಕೆ ತೆಂಗಿನ ಮರ ಆಗದವನಿಗೆ ತೆಂಗಿನಕಾಯಿ ಫಲ ಸಿಗೋದಿಲ್ಲ.
ಅಲ್ಲಿ ಏನಾದ್ರು ಹೆಚ್ಚಿಗೆ ಕೆಲಸ ಮಾಡಿದ್ರಾ ಸ್ಟಂಟ್ಗೆ?
ಎಲ್ಲ ಗಣೇಶ್ ಅವರೇ, ನಾವು ಖುಷಿ ಕೆಲಸ ಮಾಡ್ತಿರ್ಲಿಲ್ಲ, ಹೊಟ್ಟೆ ಪಾಡಿ ಕೆಲಸ ಮಾಡ್ತಿದ್ದು. ಬದುಕು ಭಾಳ ಕಷ್ಟ ಇತ್ತು ನಮಗೆ. ನಮಗೆಲ್ಲ 100-200 ರೂಪಾಯಿ ಕೊಡೋರು. ಈಗಿನ ಥರ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಫೈಟ್ ಮಾಸ್ಟರ್ ಇದ್ದಂಗಿಲ್ಲ. ನಮಗೆ ಭಾಳ ತಿಂಗಳಿಗೆ ಒಂದು ಸಿನಿಮಾ ಸಿಗದೆ ಇದ್ರೆ ಉಪವಾಸ ಇರಬೇಕಾಯ್ತು. ಕೊನೆ ಗಳಿಗೆಯಲ್ಲಿ ನನ್ನ ಮಗನಿಗೆ ಫೀಸ್ ಕಟ್ಟೋ ಆಗದಲ್ಲೇ ವಾಪಸ್ ಬರುವಂಥ ಪರಿಸ್ಥಿತಿ ಬಂತು. ಅಂಥ ಕೆಟ್ಟ ಪರಿಸ್ಥಿತಿಗೆ ಕುಡ್ದೋಗಿ ತಂದರು.
ಒಂದ್ ಕಾಲದಲ್ಲಿ ಮಿಲಿಟರಿಲಿ ಇದ್ದವ್ರು ಸರ್ ನೀವು.
ಎಲ್ಲ ಕೇಳಿ ಎಲ್ಲಿವರೆಗೆ ತಂದರು ಅಂದರೆ ನಾನು ಕೆಲಸನೇ ಮಾಡಬಾರ್ದು ಅನ್ನೋ ಥರ ಬೈಕಟ್ ಮಾಡಿದ್ರು. ನಾನು ಕಟ್ಟಿದ ಸಂಸ್ಥೆಗಳೇ, ನಾನು ಕಟ್ಟಿದ ಎಲ್ಲ ನಮಸ್ಕಾರ ನಮಸ್ಕಾರ.
ಹ್ಮ್ ಹ್ಮ್
ನಾನು ನಮಸ್ಕಾರ ಮಾಡೋದಕ್ಕೆ ನಾನೇನು ಇರಲ್ಲ. ನಾನು ನನ್ನ ಸಂಪ್ರದಾಯ, ನಾನು ಗುರುಗಳಿಗೆ ಹಾಗೆ ನಮಸ್ಕಾರ ಮಾಡೋದು.
ಹಾಂ, ಸೂಪರ್ ಸರ್.
ನಾನು ಗುರುಗಳಿಗೆ ಖಾಲಿ ಬಿದ್ದೆ ನಾನು ವಿದ್ಯೆ ಕಲ್ತಿರೋದು.
ಹ್ಮ್
ಅವರು ವಿಶ್ವಗುರು, ಯಾಕೆ ಮಾಡಬಾರ್ದು? ಆಮೇಲೆ ಹೋಗ್ತಾ ಅಲ್ಲಿ ರಾಷ್ಟ್ರಪತಿಯವರಿಗೆ ಅಲ್ಲಿ ಮತ್ತೊಂದು ನಮಸ್ಕಾರ ಮಾಡಿ ನಿಂತಾಗ ಆ ತಾಯಿ ಹಂಗೆ ಕಂಡ್ರು, ನಂಗೆ ಚಾಮುಂಡಿ ಕಂಡ ಥರ ಕಂಡ್ರು. ಎದ್ದು it's A great. ಎಲ್ಲರಿಗೂ ನಾನು ಅದೇ ಒಂದು ನಿಮಿಷದಲ್ಲೇ ನನ್ನ ಕೆಲಸ ಮಾಡಿದ್ದೀನಿ, ನಾನೇನು ಹೊಸ್ದಾಗಿ ಮಾಡಿ ಆಮೇಲೆ ಆ್ಯಕ್ಚುಲಿ ನಾವು 3 ಹೊಡಿಬೇಕು. ಅದೇ ಏನಾಗಿದೆ ಬಿಟ್ಟಿದೆಯೋ ನಮಗೂ ನೋವಾಗುತ್ತೆ ನೋಡಿದ ಟಿವಿನಲ್ಲಿ, ಒಂದು ಕ್ಷಣದಲ್ಲೆಲ್ಲ ಅಷ್ಟೇ ಆಗುತ್ತೆ ಅಲ್ವಾ? ನನ್ನ ಪ್ರಶಸ್ತಿ ಒಳಗೆ ಹೋದಾಗ ಪುಲ್ವಾಮಾ ಗಲಾಟೆ ಆಗಿತ್ತು. 26 ಜನ ನಮ್ಮವರೇ ಹೋದರು. ಇವೆಲ್ಲ ಸಾವು ನೋವುಗಳು ನೋಡಿದಾಗ ನಾವು ಯಾವಾಗ ನಮ್ಮನ್ನೇ ನಾವು ರಕ್ಷಣೆ ಮಾಡ್ಕೊಳ್ಳೋದು? ಅದಕ್ಕೆ ನಾನು ಪ್ರಪೋಸಲ್ ಕೊಟ್ಟಿದ್ದೆ, ಶಾಸ್ತ್ರ ಮತ್ತು ಶಾಸ್ತ್ರ ಎಲ್ಲರಿಗೂ ಅಧ್ಯಯನ ಆಗಬೇಕು, ಕಂಪಲ್ಸರಿ ಆಗ್ಬೇಕು ಇಲ್ಲಿ. ಆವಾಗ ನಾವು ಬದುಕಿಗೆ ಈಸಿ ಆಗ್ತೀವಿ, ಇಲ್ಲ ಭಾಳ ಕಷ್ಟ ಆಗ್ತದೆ ಮುಂದೆ. ಸರ್ಕಾರ ಸರಿ, ಯಾರು ಅವರು ಭಾನುಮುಸ್ತಕ ನಮ್ಮ ಹಾಸನದವರೇ, ಅವ್ರಿಗೊಂದು ಅಷ್ಟೊಂದೆಲ್ಲ ಆಗಿದ್ದೆ ಬಂದಿದ್ದೆ ಸಂತೋಷ ಭಾಳ ಈ ವಯಸ್ಸಲ್ಲಿ.
ಹ್ಮ್.
ನಮಸ್ಕಾರ ವೀಕ್ಷಕರೇ, ನಾನು ಗಣೇಶ್ BN, Nelamugilu ಟಿವಿಗೆ ನಿಮಗೆ ಸ್ವಾಗತ. ನಿಮಗಾಗಿ ನನಗಾಗಿ ಮತ್ತೊಂದು ವಿಶೇಷ ಕಾರ್ಯಕ್ರಮ ಸರಣಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಬೆಂಗಳೂರಿಂದ ರಾಮನಗರಕ್ಕೆ ಬಂದಿದ್ದೀನಿ. ರಾಮನಗರಕ್ಕೆ ಬರಲಿಕ್ಕೆ ಒಂದು ಮುಖ್ಯವಾದ ಕಾರಣ, ಇತ್ತೀಚೆಗೆ 2025ರ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರೊಬ್ಬರನ್ನ ನಾವು ಆ ಸಾಧಕರನ್ನು ಭೇಟಿಯಾಗ್ಲಿಕ್ಕೆ ಬಂದಿದ್ದೀವಿ. ಅವ್ರ ಮನೆಯಲ್ಲಿದ್ದೀವಿ. ನಮ್ಮ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ, ಕಲಾವಿದರ ಬೆಳವಣಿಗೆಗೆ, ಕಾರ್ಮಿಕರ ಬೆಳವಣಿಗೆಗೆ, ಸಾಹಸ ಕ್ರೀಡೆಗಳ ಬೆಳವಣಿಗೆಗೆ, ಅಥವಾ ಸ್ಟೆಂಟ್ ಅಂತ ಏನು ಹೇಳ್ತೀವಿ ನಾವು ಸಿನಿಮಾಗಳಲ್ಲಿ, ಅದರ ಬೆಳವಣಿಗೆಗೆ, ಆಮೇಲೆ ಹತ್ತಾರು ಏನು ಸ್ಟೆಂಟ್ ಮಾಸ್ಟರ್ಗಳು ಇವತ್ತೇನಾದ್ರು ಸಾಧನೆ ಮಾಡಿದರೆ ಇವರ ಮಾರ್ಗದರ್ಶನ ಕೂಡ ಇದೆ. ನಿಮಗೆ ಗೊತ್ತಾಗಿರ್ಬೇಕು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿ. ಹಾಸನ್ ರಘು. ಹಾಸನ್ ರಘು ಅಂತ ಹೇಳಿದ್ರೆ ಸಾಕು ಬಿಡಿ, ಎಲ್ಲರಿಗೂ ಗೊತ್ತಾಗುತ್ತೆ ನಮ್ಮ ತಲೆಮಾರಿನವರಿಗೆ. ಈಗ ಇತ್ತೀಚಿನ ತಲೆಮಾರಿನ. ಆಮೇಲೆ ಏನು ಮಾಡ್ತಾರೆ, 150ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಸಾಹಸ ಸ್ಟೆಂಟ್ ಡೈರೆಕ್ಟರ್ ಆಗಿದ್ದವರು. ಪುಟ್ಟಣ್ಣ ಕಣಗಾಲರ ರಂಗನಾಯಕಿಯಿಂದ ಶುರುವಾಗುತ್ತೆ, ಅಮೃತಗಳಿಗೆ ಮಾಡ್ತಾರೆ, ಮಸಣದ ಹೂ ಮಾಡ್ತಾರೆ, ಆ ನಂತರದಲ್ಲಿ ಗೀತಪ್ರಿಯರ ಸಿನಿಮಾಗಳಿಗೆ ಮಾಡ್ತಾರೆ, ಆಮೇಲೆ ಭಾರ್ಗವರ ಸಿನಿಮಾಗಳಿಗೆ ಕೆಲಸ ಮಾಡ್ತಾರೆ ಅನಂತ್ನಾಗ್ ಜೊತೆ. ಆಮೇಲೆ ಮುಖ್ಯವಾಗಿ ಶಂಕರ್ ನಾಗ್ ಅವರ ಆಕ್ಸಿಡೆಂಟ್ ಸಿನಿಮಾಗೆ ಸ್ಟೆಂಟ್ ಮಾಸ್ಟರ್ ಆಗಿದ್ದರು. ಆ ಅವಾರ್ಡ್ ಬಂದಿರೋ ಸಿನಿಮಾ ಅದು ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅಷ್ಟು ಲವಲವಿಕೆಯಿಂದ ಚಟುವಟಿಕೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ಪುರಸ್ಕಾರ ಸಿಕ್ಕಿದೆ. ದೇಶ ಅವ್ರನ್ನ ನೋಡಿದೆ. 140 ಕೋಟಿ ಜನರ ಪ್ರಾತಿನಿಧಿಕವಾಗಿ ಪದ್ಮಶ್ರೀ ಪ್ರಶಸ್ತಿ ಕೇಂದ್ರ ಸರ್ಕಾರ ಕೊಟ್ಟಿರೋದು, ಭಾರತ ಸರ್ಕಾರ ಕೊಟ್ಟಿರೋದು, ಅದಕ್ಕೆ ಭಾಜನರಾಗಿದ್ದಾರೆ. karnataka ಕ್ಕೆ ಅಲ್ಲ, ಭಾರತಕ್ಕೇನೆ ಜನಪದ ಸಾಹಸ ಪ್ರಕಾರ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವಾರ್ಡ್ ಬಂದಿರೋದು ಇದು ಪದ್ಮಶ್ರೀ ಪ್ರಶಸ್ತಿ. ಮೊಟ್ಟ ಮೊದಲ ಪ್ರಶಸ್ತಿ ಪುರಸ್ಕೃತರು ಪದ್ಮಶ್ರೀನಲ್ಲಿ ಈ ಕ್ಯಾಟಗರಿನಲ್ಲಿ. ಆ ಒಂದು ಸಾಧನೆ ಅವರ ಹೆಸರಲ್ಲಿ ರೆಕಾರ್ಡ್ ಆಗಿರುತ್ತೆ, ದಾಖಲಾಗಿರುತ್ತೆ. ಇವರು ಅಸೋಸಿಯೇಟ್ ಆಗೂ ಕೆಲಸ ಮಾಡಿದ್ದಾರೆ, ಆಕ್ಟರ್ ಆಗೂ ಕೆಲಸ ಮಾಡಿದ್ದಾರೆ. ಇದೆಲ್ಲಕ್ಕಿಂತ ಮುಂಚೆ ಇವರು ತುಂಬ ಸ್ಟ್ರಿಕ್ಟ್ ಆಫೀಸರ್ ಆಗಿದ್ದರು. ಮಿಲಿಟರಿನಲ್ಲಿ ಒಂದು 7-8 ವರ್ಷಗಳ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಸೇವೆ ಮಾಡಿದ್ದಾರೆ, ದೇಶ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಜಿಮ್ನಾಸ್ಟಿಕ್ಕಲ್ಲಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ತರಬೇತುದಾರರಾಗಿದ್ದರು, ಜಸ್ಟ್ not instructor. So ಇವರು ಚಿತ್ರರಂಗಕ್ಕೆ ಹೇಗೆ ಬಂದರು, ಇವ್ರ ಮೂಲ ಏನು, ಈ ಪದ್ಮಶ್ರೀ ಸಾಧನೆವರೆಗೂ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಅಂದರೆ ನಮ್ಗೆ ಹೆಮ್ಮೆ ಕನ್ನಡಿಗರಿಗೆ. ಆಮೇಲೆ ನಾವು ಚಲನಚಿತ್ರ ಪ್ರೇಮಿಗಳಾಗಿ, ಕನ್ನಡ ಅಭಿಮಾನಿಗಳಾಗಿ ನಮಗೊಂದು ದೊಡ್ಡ ಹೆಮ್ಮೆ ಅಂತ ಹೇಳ್ತಾ, ಅವರು ನಡೆದು ಬಂದ ಹಾದಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗುವವರೆಗೂ ಅವರ ಸಾಧನೆ ಏನು, ವೈಫಲ್ಯಗಳನ್ನ ಹೇಗೆ ಮೆಟ್ಟು ನಿಂತರು, ಸವಾಲುಗಳೇನಿದ್ವು, ಎಲ್ಲವನ್ನ ಅವರ ಬಾಯಲ್ಲಿ ಕೇಳಿಕೊಳ್ಳೋದು ನಮ್ಮ ಸೌಭಾಗ್ಯ.
ನಿಮ್ಮೆಲ್ಲರಿಗೂ ಇದು ತುಂಬ ಖುಷಿ ಕೊಡುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳು ಕನ್ನಡಿಗರ ಪರವಾಗಿ, ಇಡೀ ಭಾರತದ ಪರವಾಗಿ, ಆಮೇಲೆ ನಮ್ಮ Nelamugilu TV ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ನಿಮ್ಮನ್ನ ಅಭಿನಂದಿಸ್ತೀನಿ ಸರ್. ನಮಗೆ ತುಂಬ ಹೆಮ್ಮೆ ನೀವು. ಹಾಸನ್ ರಘು, ರಘು ಹಿಂದೆ ಹಾಸನ ಇದೆ, ಹಾಸನನು ಫೇಮಸ್ಸು, ಹಾಸನ್ ರಘುನು ಫೇಮಸ್ಸು. ಪದ್ಮಶ್ರೀ ಪ್ರಶಸ್ತಿಯಿಂದ ನಿಮಗೆ ಡಾಕ್ಟರೇಟ್, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ನೀವು. ಕನ್ನಡ ನಾಡಿನ ಹೆಮ್ಮೆ. ರಾಮನಗರ ತುಂಬ ದೂರ ಬಂದ್ಬಿಟ್ಟಿದ್ದೀರಿ, ನಾವು ಬೆಂಗಳೂರಿಂದ ನಿಮ್ಮನ್ನು ಹುಡ್ಕೊಂಡು ಬಂದಿದ್ವಿ. ನೀವು ಎಲ್ಲೆದ್ರು ಬರ್ತಿದ್ವಿ ಬಿಡಿ, ಭಾರತದ ಯಾವ ಮೂಲೆಯಲ್ಲಿದ್ದರೂ ನಿಮ್ಮನ್ನು ಹುಡ್ಕೊಂಡು ಬಂದು ನಾವು ಕಾರ್ಯಕ್ರಮ ಮಾಡ್ತಾನೆ ಇದ್ವಿ, ಸಂದರ್ಶನ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಡೌಟ್ ಇಲ್ಲ, ಯಾಕೆಂದ್ರೆ ಕನ್ನಡದ ಹೆಮ್ಮೆ ನೀವು, ಪದ್ಮಶ್ರೀ ತಂದ್ಕೊಟ್ಟಿದ್ದೀರಿ ಸಾಹಸ ಕ್ರೀಡೆಗಳಿಗೆ. ಹಾಗಾಗಿ ಮೊದಲು ಸರ್, ಹಾಸನದಿಂದೆ ರಘು, ರಘು ಹಿಂದೆ Hassan, Hassan famous, Raghu sir famous. Hassan Raghu ಅವರು ಪದ್ಮಶ್ರೀವರೆಗೂ ಬಂದಿದ್ದು ಬಾಲ್ಯದಿಂದ ಶುರು ಮಾಡಿಕೊಂಡ್ರೆ, ಇವತ್ತು ಈ ಸಾಧನೆ ನಿಮಗೆ ಒಂದು ಸಿಂಹಾವಲೋಕನ ಮಾಡಿಕೊಂಡ್ರೆ ಎಲ್ಲಿಂದ ಪ್ರಾರಂಭಿಸ್ತಾರೆ? ನಿಮ್ಮ ತಂದೆ ತಾಯಿ, ನಿಮ್ಮ ಹುಟ್ಟು ಬಾಲ್ಯ?
ಭಾಳ ಚಿಕ್ಕದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಬಾಲ್ಯ ಅಂತ ಒಳ್ಳೆ ಜೀವನ ಅಲ್ಲ ನಮಗೆ. ತುಂಬ ಕುಟುಂಬ. SLC ನಂತರ ನಾನು SLC ಹೋಗುವವರಿಗೆ ಊರಲ್ಲಿ ಜಿಮ್ನಾಸ್ಟಿಕ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ಸಿಕ್ಕಾಪಟ್ಟೆ ಮಾಡ್ತಾಯಿದ್ದೆ. ನಾನೊಬ್ಬನೇ ನಮ್ಮ ಫ್ಯಾಮಿಲಿಯಲ್ಲಿ ಸ್ಪೋರ್ಟ್ಸಲ್ಲಿದ್ದೆ. ಅದು ಪ್ರೇರಣೆ ನೀಡ್ತು, ನೋಡ್ತಾ ಇದ್ದೆ. ಆರ್ಮಿಗೆ ಹೊರಟೋದೆ. ಹೇಳಲಿಲ್ಲ, 71 ವಾರಲ್ಲಿದ್ದೆ. 71ರ ನಂತರ ವಾರ ಮುಗಿಸ್ಕೊಂಡು ವಾಪಸ್ ಬಂದೆ. ಅಲ್ಲಿವ್ರಿಗೆ ಗೊತ್ತೇ ಇಲ್ಲ ನಾನು ಆರ್ಮಿಲಿದ್ದೀನಿ ಅಂತ, ನಮ್ಮ ತಾಯಿಗೆ ಮಾತ್ರ ಹೇಳಿದ್ದೆ. ವಾಪಸ್ ಬಂದ ಮೇಲೆ ಆರ್ಮಿ 77-8 ವರ್ಷ ಕೆಲಸ ಮಾಡಿ ಅಲ್ಲಿ ಕ್ರೀಡಾಪಟು ಆಗಿದ್ದೆ, ಜಿಮ್ನಾಸ್ಟಿಕ್ ಪ್ಲೇಯರ್ ಆಗಿದ್ದೆ. ಜಿಮ್ನಾಸ್ಟಿಕ್ ಆರ್ಮಿ ಬಿಟ್ಟ ನಂತರ NS coach ಆಯಿತು, ಕೋಚ್ ಮಾಡಿದೆ. ಆರ್ಮಿನಲ್ಲೇ ಫಿಸಿಕಲ್ ಇನ್ಸ್ಟ್ರಕ್ಟರ್ ಇದ್ದೆ, ಭಾಳ ಟಫೆಸ್ಟ್ ಕೋರ್ಸ್ ಅದು. ಆರ್ಮಿನಲ್ಲಿ ಆರ್ಮಿಗೆ ಸೇರೋದೇ ಅದು ಕಷ್ಟ, ಅದರಲ್ಲಿ ಆರ್ಮಿ ಫಿಸಿಕಲ್ ಇನ್ಸ್ಟ್ರಕ್ಟರ್. ಸೊ ಎಲ್ಲದರ ಹಿಂದೆ ನಾನು ದೈಹಿಕವಾಗಿ ಭಾಳ ಸ್ಟ್ರಾಂಗ್ ಆಗಿದ್ದೆ. ಬಂದ ನಂತರ ಕೆಲಸ ಸಿಗದೇ ಇದ್ದಾಗ ನಮಗೆ ಅವಕಾಶ ಸಿಕ್ಕಿದ್ದು
ಹಾಂ ಸರ್.
ಸಿನಿಮಾ.
ಹ್ಮ್
ಸಿನಿಮಾ ಏನಂದರೆ ಒಂದು ಕಾಂಪಿಟೇಷನ್ ಇತ್ತು ಸ್ಟೇಟ್.
ಸರ್, ಸಿನಿಮಾ ಬಗ್ಗೆ ನಿಮ್ಮ ಎಜುಕೇಷನ್ ಬಗ್ಗೆ ಎಲ್ಲ ಒಂಚೂರು ಹೇಳೋಕಿತ್ತು.
ಮಾತಾಡುವಾಗ
ಇಲ್ಲ ಸರ್.
ಎಜುಕೇಷನ್ ಅಂದರೆ ನಾನು ಅಷ್ಟು ಮೆಟ್ರಿಕ್ ಓದಿದ್ದೆ, ಇಂಟರ್ಮೀಡಿಯೇಟ್ ಕಟ್ಟಿದ್ದೆ. ಓದೋಕ್ಕೆ ಅವಕಾಶ ಕಮ್ಮಿ ಇತ್ತು. ಸರಿ, ಆರ್ಮಿಗೆ ಹೋಗಿ ಸೇರ್ಕೊಂಡ್ಮೇಲೆ ಏನೇನು ವಿದ್ಯಾಭ್ಯಾಸ ಅಲ್ಲಿಗೆ ಮುಗೀತು. ನಾನು ವೈರ್ಲೆಸ್ ಆಪ್ರೇಟರ್ ಆಗಿದ್ದೆ. ಫಿಸಿಕಲ್ ಇನ್ಸ್ಟ್ರಕ್ಟರ್ ಆಗಿರೋದ್ರಿಂದ ನಾವು ವಾಪಸ್ ಬಂದಾಗ ನಾನು ಜಿಮ್ನಾಸ್ಟಿಕ್ಸ್ ಟೀಮ್ನ ಮಾಡಿದೆ ಹಾಸನದಲ್ಲಿ. ಆ ಟೀಮು ಜೂನಿಯರ್ಸ್ ಮಿನಿ ಒಲಿಂಪಿಕ್ ನಡೀತು ಭಾಳ ಹಿಂದೆ, ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ. ಅದರಲ್ಲಿ ನಮ್ಮ ಟೀಮು ಫಸ್ಟ್ ಬಂತು. ನಾನು ಅಲ್ಲೇ ಪಾರ್ಟ್ ಟೈಮ್ ಕೋಚಾಗಿ ಕಾರ್ಪೊರೇಷನ್ ಕೆಲಸ ಮಾಡಿ 15 ರೂಪಾಯಿ ಕೆಲಸ ಮಾಡ್ತಾಯಿದ್ದೆ. ಆರ್ಮಿಯಿಂದ ಬಂದ ಮೇಲೆ ನಮಗೆ, ನಾನು ಕ್ವಾಲಿಫೈಡ್ ಫಿಸಿಕಲ್ ಇನ್ಸ್ಟ್ರಕ್ಟರ್ ಅಲ್ಲ, ಜಿಮ್ನಾಸ್ಟಿಕ್ ಇನ್ಸ್ಟ್ರಕ್ಟರ್.
ಹ್ಞೂ
ಜಿಮ್ನಾಸ್ಟಿಕ್ಕಿಗೆ ಎಲ್ಲೂ ಜಾಬ್ ಇರಲಿಲ್ಲ ಆಗ. ನಮ್ಮ Circus item ಇದು, ಒಲಿಂಪಿಕ್ ಐಟಮ್ ಅದು.
ಜಿಮ್ನಾಸ್ಟಿಕ್ ಅಂದರೆ ಏನು sir actually? ಹಾಂ ಹಾಂ
6 ಐಟಮ್ ಇರ್ತದೆ, 6 ಐಟಮ್ ಭಾಳ ಟಫ್ ಇರ್ತದೆ. Ground, floor, Roman ring, double bar ಎಲ್ಲ ಭಾಳ not ordinary. ಇದು ಮದರ್ ಆಫ್ ಗೇಮ್ಸ್ ಅಂತ.
ಜಿಮ್ನಾಸ್ಟಿಕ್ಕಾ ಸರ್?
ಜಿಮ್ನಾಸ್ಟಿಕ್ ಬಂದಮೇಲೆ ಯೋಗ ಈಗ ಎಲ್ಲ ಬಂದಿರೋದು. ಯೋಗ ಫಸ್ಟ್ ಬರಲಿಲ್ಲ,
ಹ್ಞೂ ಓಕೆ
ಅದು ಭಾಳ ಕಾಂಟ್ರವರ್ಸಿ ಇದೆ. But gymnastic the mother of games. ಅದು ಕಲ್ತ್ರೆ ನೀವೇನು ಬೇಕಾ ಕಲಿಬೋದು. ಅದ ನಂತರ ನಾನು ವಾಪಸ್ ಬಂದಾಗ ಅವಕಾಶ ಇರಲಿಲ್ಲ. ಸಿನಿಮಾದವರು ಒಬ್ಬರು ಬಂದು ಮಾಸ್ಟರ್ ಇದ್ದು, ನಮ್ಮ ಮುನಿರತ್ನಂ ಅಂತ, ತಮಿಳುನಾಡಲ್ಲಿ ಯಾವುದೋ ಫಿಲ್ಮು ನೀವು ಸ್ಟಂಟ್ ಮಾಡ್ತೀವಿ. ನಮಗೆ ಸ್ಟಂಟ್ ಗೊತ್ತಿಲ್ಲ ಸ್ವಾಮಿ, ನಾವು ಪಲ್ಟಿ ಹೊಡಿತೀವಿ. ಕರ್ಕೊಂಡು ಹೋದ್ರು, ಸಿನಿಮಾ ಪಲ್ಟಿ ಹೊಡೆದು ಏನು ಕೊಡ್ತೀವಿ 200 ರೂಪಾಯಿ, ಭಾಳ ದೊಡ್ಡ ಅಮೌಂಟು. 80, ನಾನು ಹೇಳ್ತಿರೋದು 78, 78. ಅದಾದ ನಂತರ ಅಲ್ಲಿ 2-3 ಪಿಕ್ಚರ್ಗಳು ಮಾಡಿದ್ಮೇಲೆ ವಾಪಸ್ ಬಂದ ಮೇಲೆ karnataka ದಲ್ಲಿ ನಾನು ನೆಲೆಸ್ಕೊಂಡೆ. ಸ್ಟಂಟ್ ಕಲಾವಿದನಾಗಿ ಶಿವಯ್ಯನವ್ರ ಹತ್ರ, ಅಂಬೂರ್ ಬಾಬು, ಜುಡೋ ರತ್ನಂ ಎಲ್ಲ ಸಾಹಸಕಲ ಮಾಸ್ಟರ್ಗಳ ಜೊತೆ ಕೆಲಸ ಮಾಡ್ತಾಯಿದ್ದೆ. ಕನ್ನಡಿಗರ ತಂಡ ಇರಲಿಲ್ಲ ಆಗ.
ಸರ್, ಅದು ಸಿನಿಮಾದಕ್ಕೆ ಬರೋಕ್ಕಿಂತ ಮುಂಚೆ ಈಗ ಮಿಲ್ಟ್ರಿದು ನಿಮ್ಮ ಸೇವೆಗಳ ಬಗ್ಗೆ.
ಮಿಲ್ಟ್ರಿ ಅದು ಭಾಳ ಕಷ್ಟ ವರ್ಣನೆ, ಅದಕ್ಕೆ ಒಂದು ಎಪಿಸೋಡ್ ಮಾಡಿದ್ರೆ ಹೇಳ್ಬೋದು.
ಹ್ಞೂ
ಟಫ್ ಅದು ಭಾಳ, 17 ವಾರ ಎಲ್ಲ.
ಹ್ಞೂ
ಆಗ ಅಷ್ಟು ಫೆಸಿಲಿಟೀಸ್ ಇರಲಿಲ್ಲ ನಮಗೆ, ಅಂಥದ್ರಲ್ಲೂ ನಾವು ಕೆಲಸ ಮಾಡಬೇಕಾಗಿತ್ತು.
ಸರ್, ನಿಮ್ಗೆ ಹೈಟು, ಚೆಸ್ಟು ಅದೆಲ್ಲ ಹೇಗಿತ್ತು ಸರ್ ಅದು?
ನಾನು ಫಿಟ್ ಆಗಿದ್ದೆ, ಆರ್ಮಿ ಸೂಟಬಲ್.
ಹಾಂ
ಅಲ್ಲಿ ಆರ್ಮಿನಲ್ಲೇ ಇನ್ಸ್ಟ್ರಕ್ಟರ್ ಆದ ನನ್ನ ಮೇಲೆ ಫಿಟ್ ಆಗಿದ್ದೆ.
ಹ್ಞೂ ಹ್ಞೂ
ನಾನು ಆರ್ಮಿನಲ್ಲಿ ಇದು ಫಿಸಿಕಲ್ ಇನ್ಸ್ಟ್ರಕ್ಟರ್ ಆದೆ, ಕಮಾಂಡೋ ಇನ್ಸ್ಟ್ರಕ್ಟರ್ ಆದೆ. ಸೊ ಆ ಅನುಭವಗಳು
ಸೆಲೆಕ್ಷನ್ ಆಗೋದು ತುಂಬ ಕಷ್ಟ ಅಂತಾರಲ್ಲ ಸರ್?
ಆಗ ನಾನು ಆಫೀಸರ್ ಆಗೇನು ಹೋಗಿಲ್ಲ, ಆರ್ಡಿನರಿ ಆಗಿ ಸಿಪಾಯಿ ಆಗಿ ಹೋಗಿದ್ದು.
ಹಾಂ ಹ್ಞೂ
ನಾವು ಫಿಸಿಕಲಿ ಭಾಳ ಫಿಟ್ ಇದ್ದೆ ನಾನು, ಚೆನ್ನಾಗಿ ಇಮಿಡಿಯೇಟ್ ಸೆಲೆಕ್ಟ್ ಆದೆ.
ಹ್ಞೂ
ಮೆಟ್ರಿಕ್ ಬೇರೆ ಓದಿದ್ದೆ, ಅವಕಾಶ ಸಿಕ್ತು ಹೊರಟೋದೆ, ಯಾವುದೋ ಒಂದು ಓದ್ರೆ ಸಾಕು ಅಂತ.
ಹ್ಞೂ
ಆಮೇಲೆ 71 ವಾರವರೆಗೂ ನೋಡಿದೆ. ವಾರ ನೋಡಿದ್ಮೇಲೆ ಮತ್ತೆ ವಾಪಸ್ಸು ಫಿಸಿಕಲ್ ಇನ್ಸ್ಟ್ರಕ್ಟರ್ಗೆ ಟ್ರೈನಿಂಗ್ ಬಂತು, ಅಲ್ಲಿ ಹೋದೆ. ಸಿಮ್ಲಾ
ಸರ್, ಮಿಲ್ಟ್ರಿ ಬಿಡಬೇಕಂತ ಅನಿಸುತ್ತೆ ಸರ್ ನಿಮಗೆ? ಇನ್ನೂ ಒಂದಷ್ಟು ವರ್ಷ ಮಾಡ್ಬೋದಾಗಿತ್ತಾ?
ಅಲ್ಲಲ್ಲ, ಕೆಲವು ಕಾರಣಗಳಿತ್ತು ನನಗೆ. ಇನ್ನೊಂದು 7.5 ವರ್ಷ ಮಾಡಿದ್ದು, 7.5, 5, 8.5, 9 ಮಾಡಿದರೆ ಪೆನ್ಷನ್ ಸಿಗೋದು. ನಮ್ಗೆ ಆ ಐಡಿಯಾ ಇರಲಿಲ್ಲ.
ಓ
ಸ್ಪೋರ್ಟ್ಸಲ್ಲಿ ಇದ್ವಲ್ಲ, ಮತ್ತೆ ಆರ್ಮಿಗೆ ಹಾಕ್ಬಿಡ್ತಾರೆ, ಅದೇ ಮತ್ತೆ ಕಷ್ಟ ಆಗ್ತದೆ.
<laughs> ಓಕೆ. ಹಾಂ
ಆಮೇಲೆ ನಾನು 3 ಸ್ಟೇಟ್ ಲೆವೆಲ್ ಮಹಾರಾಷ್ಟ್ರ, ಆ ನಂತರ 2 ನ್ಯಾಷನಲ್ಸ್ ಅಗರ್ತಲ ಮತ್ತು ತ್ರಿಪುರ, ಆಗ ಆರ್ಮಿಲಿ ಇದ್ಕೊಂಡೆ ಮಾಡಿದೆ.
ಹ್ಞೂ ಹ್ಞೂ
ಫಿಸಿಕಲ್ ಇನ್ಸ್ಟ್ರಕ್ಟರ್ ಆದೆ.
ಆನಂತರ ವಾಪಸ್ ಬರಬೇಕು ಅಂತ ಬಂದ ಮೇಲೆ ಈ ನನ್ನ ಸಿನಿಮಾ
ಮಿಲಿಟರಿಯಿಂದ ಡೈರೆಕ್ಟ್ ಸಿನಿಮಾಗೆ ಬಂದ್ಬಿಟ್ರ ಸರ್? ಏನು?
ಇಲ್ಲ ಇಲ್ಲ, ಜಿಮ್ನಾಸ್ಟಿಕ್ ನಾನು ಹೇಳಿದಲ್ಲ, ಕಾರ್ಪೊರೇಷನ್ ಕೋಚ್ ಆಗಿದ್ದೆ.
ಹ್ಮ್ ಹ್ಮ್
15 ರೂಪಾಯಿ ಕೊಡೋರು.
ಹ್ಮ್
ಆಮೇಲೆ RSS ಒಂದು ವಿಂಗ್ ಇದೆ ಅಲ್ಲಿ, ಎಂಥದ್ದು ರಾಷ್ಟ್ರೋತ್ಥಾನ ಅಂತ, ಅಲ್ಲಿ ಕೋಚ ಕೇಶವ ಶಿಲ್ಪ ಅಲ್ಲಿ ಮಾಡ್ತಾ ಇದ್ದೆ.
ಹ್ಮ್ ಕೇಶವ ಶಿಲ್ಪ. ಹಾಂ.
ಅಲ್ಲೊಂದು 25 ರೂಪಾಯಿ ಕೊಡೋರು.
ಹ್ಮ್.
ಹೆಂಗೋ ಮಾಡಿಕೊಂಡು ಪಲ್ಟಿ ಹೊಡ್ಕೊಂಡು ಆವಾಗ ಅವಕಾಶ ಬಂತು. ನನ್ನ ಸ್ನೇಹಿತ ಒಬ್ಬಿದ್ದ, ಯಾರು ನಂಜುಂಡ ಅಂತ, ತಿರುಬಿಟ್ಟ ಪುನಃ ಶಿಷ್ಯ.
Puttanna Kanagal ಅವರ ಹಾಂ,
ನಾನು ಅವನು ಆರ್ಮಿಲಿದ್ದೆ, ನಾನು ಆರ್ಮಿ, ನಾನು ಸಿಗ್ನಲ್ ಇದ್ದ ಅವನು.
ಅವರು ಆರ್ಮಿಲಿದ್ರು ಸರ್. ಹ್ಮ್
ಅವನ್ನೇ ಒಂದಿನ ಹೇಳ್ಕೊಂಡು ಹೋದ, ಬಾಪ ಗುರುಗಳು ಕರಿತಾವ್ರೆ ಫೈಟ್ ಮಾಡ್ತೀಯ ಅಂತ.
ಹ್ಮ್.
ಈ ಫೈಟ್ ಗಿಟ್ ಬರ್ಲಪ್ಪ, ನಾನು ಬಾಲ್ಬಮೆಲ್ಲ ತೊಗೊಂಡು ತೋರಿಸ್ದೆ. ಏ ಚೆನ್ನಾಗಿ ಏನು ಮಾಡ್ತೀಯಪ್ಪ, ಹಿಂಗೆಲ್ಲ ಮಾಡ್ತೀಯ, ಸರಿ ಮಾಡ್ತೀಯಾ, ಏನು ಹೆಸರು ಅಂದ್ರೆ ರಘು ಅಂದೆ. ಯೋ ರಘು 2-3 ಜನ ಅವರಪ್ಪ, ತಿಪಟೂರು ರಘು ಇದ್ದಾರೆ, ಹೇಟಿ ರಘು ಎಲ್ಲ, ನೀನು ಯಾವ ರಘುನು ಅಂದ್ರು.
ಪೇಟೆಗೆ ಹೋಗಿದ್ದಾರೆ.
ಅಂದೆ ರಘುನೇ. ಊರ್ಯಾವುದು ಅಂದ್ರೆ ಹಾಸನ ಅಂದ್ರೆ ಹಾಸನ ರಘು ಅಂತ ನಾಮಕರಣ ಮಾಡೋದು, ಮುಗೀತು. ಬಂದೆ 15 ದಿನ ಗೊತ್ತಾಗಿಲ್ಲ ನನಗೆ. 15 ಅನೌನ್ಸ್ ಮಾಡ್ಬಿಟ್ಟವ್ರೆ ನನ್ನ ಹೆಸರು ಫೈಟ್ ಮಾಸ್ಟರ್ ಅಂತ. ಯಾನು ಇದೇನಯ್ಯ ಅಂದೆ. ಹೇ ಹೇಳ್ಬಿಟ್ಟವ್ರಪ್ಪ, ಬರ್ದ್ಬಿಟ್ಟವ್ರು ಹಾಸನ ರಘು. ಹೇಗೆ ಮಾಡೋಕೆ ಬರಲ್ಲಪ್ಪ, ತಮಿಳ್ನಾಡು ಡಾಮಿನೇಟ್ ಇದೆ, ಅವ್ರ ಮಾಸ್ಟರ್ ಪರ್ಮಿಷನ್ ಮಾಡೋಕೆ ಬರೋದಿಲ್ಲ. ದೊಡ್ಡ ಗಲಾಟೆ ಆಗ.
ಹ್ಮ್
ಅವರು ಹೋಗಿ ಹೇಳಿದಾಗ, ಏಯ್ ತಮಿಳ್ನಾಡು ಗಿಮಿಳ್ನಾಡು ಏನಿಲ್ಲ, ನಾನು ಹೇಳಿದ್ದೆ, ನೀನು ಮಾಡಿದ್ರೆ ಮಾಡಿ, ಇಲ್ಲ ಮಾಡಿದ್ರೆ ನಾನೇ ಮಾಡ್ತೀನಿ, ನನಗೆ ಗೊತ್ತಿದೆ, ಯಾವ ತಮಿಳ್ನಾಡು ಇಲ್ಲ.
ಹ್ಮ್
ಆಗ ಸಂಘಟನೆ ಕರೆದೆ, ರಾತ್ರಾತ್ರಿ ಎಲ್ಲ ಕಟ್ಟಿ, ಭಾಳ ದೊಡ್ಡ ಇತಿಹಾಸ ಅದು.
ಹ್ಮ್
ಟಪೋರಿಗಳನ್ನೆಲ್ಲ ಸೇರಿಸಿ ನಿನ್ನೆ ಪೊಲೀಸ್ ಅಕಾಡೆಮಿನಲ್ಲಿ ಒಂದು ಕಾರ್ಯಕ್ರಮದಾಗ ಹೇಳಿದೆ, ಸೋಷಿಯಲ್ ಎಲಿಮೆಂಟ್ಸನ್ನು ನಾನು ತಿದ್ದಿ ಸ್ಟಂಟ್ ಮಾಸ್ಟರ್ ಮಾಡಿದ್ದೀನಿ.
ಹ್ಮ್. ಹೇಗೆ ಸರ್ ಅದು?
ಬೇರೆ ಯಾರು ಬರಲ್ವೇ ಪಲ್ಟಿ ಹೊಡಿಯೋಕ್ಕೆ, ಗುಂಡಾಗಿರಿ ಮಾಡೋಕ್ಕೆ?
ಹಾಂ, ಅವ್ರು ಹೇಗೆ ತೋರಿಸ್ಕೊಂಡ್ರಿ?
ಅಲ್ಲ, ಅವ್ರನ್ನ ಹುಡುಕ್ದೆ ಇದ್ರು.
ಹಾಂ
ನಮ್ಮ ಒಬ್ಬ ವಾಲಿಬಾಲ್ ಪ್ಲೇಯರ್ ಇದ್ದಾನೆ ಈಗಲೂ, ಹುಲಿಯಾ ಗೋವಿಂದು ಅಂತ ಪ್ರೊಡ್ಯೂಸರು, ಅವನ್ನೆಲ್ಲ ಹುಡುಕಿ ಎಲ್ಲ ಅಂಥವ್ರು ಸಿಕ್ಕಿದ್ದು.
ಹಾಂ. ಹ್ಮ್ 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 ಹ್ಮ್
ಒಡೆಯ ನೀವು ಹೊಡೆದಾಡಿದ್ರೆ ರೋಡಲ್ಲಿ ಪೊಲೀಸ್ ಕರ್ಕೊಂಡಿದ್ದಾರೆ, ನಮ್ಮಲ್ಲಿ ಹೊಡೆದಾಡಿದ್ರೆ ದಿನ 200-300 ಸಿಗ್ತದೆ ರೋಡನ್ನು, ಇದು ಒಳ್ಳೆ ಐಡಿಯಾ ಅಂತೇಳಿ ಎಲ್ಲ ಬಂದರು.
ಹ್ಮ್ ಹ್ಮ್
ಎಲ್ಲ ಟವರ್ಗಳು ಎಲ್ಲ ಎಲ್ಲ ಪೊಲೀಸ್ ರಿಕಾರ್ಡಲ್ಲಿ ಇದ್ದವ್ರೆ, ಅವ್ರಿಗೆ ರೆಡಿ ಮಾಡಿಕೊಂಡು, ಅದು ರೆಡಿ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ನಮಗೆ ಗಲಾಟೆಗಳಾಗೋದು, ಪೊಲೀಸ್ ಎಳ್ಕೊಂಡು ಹೋಗೋರು.
ಹ್ಮ್ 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 ಹ್ಮ್
ಆಗ ನಮಗೆ ನಮ್ಮ ಶಾಂತ ಅಂತಿದ್ರು, ಕುಳ್ಳ ಶಾಂತ, ಅಮ್ಮಣ್ಣ ಅಣ್ಣ ಅವ್ರ ಜೊತೆ ಇದ್ದವರು. ಅವನು ಭಾಳ ಫಸ್ಟ್ ಅವ್ರನ್ನೇ ಎತ್ತಿಟ್ಟಿದ್ರು ನಮ್ಮ ಮೇಲೆ, ಇವ್ರು ನಮಗೆ ನಮ್ಮ ಯೂನಿಯನ್ ಹೊಡಿತಾರೆ ಹಂಗೆ, ನಮ್ಮ ಮೆಂಬರ್ ಆಗಲಿ ಅಂತ. ನಾವ್ಯಾಕೆ ಹೋಗಿ ಅಲ್ಲಿ ಮೆಂಬರ್ ಆಗಬೇಕು? ಆಗ ಅಸೋಸಿಯೇಷನ್ ಮಾಡಿ ಒಂದು ರಿಜಿಸ್ಟರ್ ಮಾಡಿ ಪುಟ್ಟಣ್ಣ ತಂದು ಇನಾಗ್ರೇಷನ್ ಮಾಡಿಸಿ, ದೊಡ್ಡ ಆಗಲೇ 150 ಜನ ಕಟ್ಟಿದ್ದೆ ನಾನು.
ಹ್ಮ್.
ಅಲ್ಲಿ
ಅಂದ್ರೆ ಇವ್ರು ಸಂಘಟಕರು ಕೂಡ ಹಾಗಾದ್ರೆ?
ಸಂಘಟನೆ ಇವತ್ತೇನು ಒಕ್ಕೂಟ ಇದೆ, ಯಾರಿಂದ ಇದೆ? ಹೋಗು ಅಲ್ಲಿ ಒಕ್ಕೂಟದವ್ರನ್ನ ಯಾರನ್ನ ಕೇಳಿ, ಒಕ್ಕೂಟ ಯಾರು ಕಟ್ಟಿದ್ದದ್ದು?
ಕಲಾವಿದರ ಒಕ್ಕೂಟ.
ಏನು ಅವರ ಕಟ್ಟಿದ್ರೆ ಈಗ ಇದ್ದರು. ನಾನು ಮತ್ತು ಡೆಲ್ವಿ ಕಟ್ಟಿದ್ದದು, ಡೆಲ್ವಿಂದ ತಿರೋದು ಒಬ್ರು ಮ್ಯಾನೇಜರು.
ಹ್ಮ್.
ನಾವು ಕಟ್ಟಿದ್ದು. ಅಧಿಕಾರ ಮಾಡೋಕ್ಕೆ ತೆಂಗಿನ ಮರ ಆಗದವನಿಗೆ ತೆಂಗಿನಕಾಯಿ ಫಲ ಸಿಗೋದಿಲ್ಲ. ಇವತ್ತು ಅಧಿಕಾರ ಮಾಡ್ತಾರೆ ಅವರು. ನಾನು ಬಿಟ್ಟಾಗ ನಾನು ಸೀನಿಯರ್ ವೈಸ್ ಪ್ರೆಸಿಡೆಂಟ್.
ಅಲ್ಲ ಸರ್, ಅಷ್ಟೆಲ್ಲ ಕಷ್ಟಪಟ್ಟು ನೀವು ಕಟ್ಟೋ ಬದಲು ನಿಮ್ಮದು ಇನ್ನೂ ಒಂದಷ್ಟು ಸಾಧನೆ ಮಾಡ್ಕೊಂಡು ಹೋಗಿರ್ತಲ್ಲ ಸಿನಿಮಾದಲ್ಲಿ.
ಬದುಕು ಹಂಗಲ್ಲ ಆಗೋದಿಲ್ಲ. ಬದುಕು ನಾನು ಬದುಕೋದಿಕ್ಕೆ ಅವ್ರು ಬೇಕಿತ್ತು, ನಾನು ಮಾಡಲೇಬೇಕಾಯಿತು.
ಹಾಂ ಹಾಂ. ಹ್ಮ್
ಅಷ್ಟೊತ್ತಿಗೆ ಅಬ್ಬನಾಡು shankar nag ಎಲ್ಲ ಒಟ್ಟಾದರು.
ಹ್ಮ್
ಇಲ್ಲಪ್ಪ ಫೆಡರೇಷನ್ ಮಾಡಬೇಕು, ರಾಮಕೃಷ್ಣ ಹೆಗಡೆ ಅವರು ಒಂದು ಪಾಲಿಸಿ ತಂದು 50,000 ಸಬ್ಸಿಡಿ ಕೊಡ್ತೀವಿ, ಸಿನಿಮಾ ಇಲ್ಲೇ ಮಾಡಿ ಅಂತ. ಆಗ ಎಲ್ಲ ಸಿನಿಮಾ ಇಲ್ಲಿ ಮಾಡ್ಲಿಕ್ಕೆ ಬಂದು ನಾವು ಸಿನಿಮಾ ಮಾಡಿದಾಗ ಡಿಮ್ಯಾಂಡ್ ಮಾಡೋದು, ನಮಗೆ ಅವಕಾಶ ಕೊಡಿ. ಆಗ ಡ್ಯಾನ್ಸರು ನಾನೇ ಜಾಗದಲ್ಲೇ ಕೃಷ್ಣ ಪಾರ್ಕಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಅಲ್ಲ ಜಾಗ ಕೊಟ್ಟೆ ಡ್ಯಾನ್ಸ್ ಬಸವನಗುಡಿಯಲ್ಲಿ.
ಬಸವನಗುಡಿ ಕೃಷ್ಣ ಪಾರ್ಕ್.
ಅದರಲ್ಲಿ ಒಂದು ವ್ಯಾಯಾಮಶಾಲೆ ಜಿಮ್ನಾಸ್ಟಿಕ್ಸ್ ಕ್ಲಾಸ್ ಇಟ್ಕೊಂಡಿದ್ದೆ.
ತುಂಬ ವರ್ಷಗಳಿದ್ರಲ್ಲ ಸರ್ ನೀವಲ್ಲಿ? ನಾವು ಅವಾಗೆಲ್ಲ ಬರ್ತಾ ಇದ್ವಿ ನಾವು.
30 ವರ್ಷ 30 ವರ್ಷ ಇದ್ದೆ. ಆಮೇಲೆ ಸರ್ಕಾರದ್ದು ವಾಪಸ್ ತಗೊಂಡ್ರು. ಆಗ ಅಷ್ಟೊತ್ತಿಗೆಲ್ಲ ಇವರು ಬೆಳೆದಿದ್ರು. ನಾನು ಮಧ್ಯೆ ಒಂದು ಸ್ವಲ್ಪ ಏನಾಯಿತು, ಅವಾರ್ಡ್ ಬಂದಮೇಲೆ ಸಿನಿಮಾ ಕಮ್ಮಿ ಆಗೋಯ್ತು. ಶಂಕರ್ನಾಗ್ ಅವಾರ್ಡ್ ಕೊಟ್ಟರೆ ಆಗ್ತದೆ.
ಆಕ್ಸಿಡೆಂಟ್ ಸಿನಿಮಾಗೆ.
ಅದು ಅವಾಗ ಕಮ್ಮಿ ಆದಾಗ ನಾನು ವಾಪಸ್ ಹೊರಟೋದೆ. ಆಗ ಏನು ಬದುಕಿಗೆ ನೆಕ್ಸ್ಟು ಅಂದಾಗ
ಸರ್, ಆಕ್ಸಿಡೆಂಟ್ ಸಿನಿಮಾ ಅವಾರ್ಡ್ ಅಂತ ಹೇಳಿದ್ರಿ, ನಾವು ಸಿಕ್ಕಾಪಟ್ಟೆ ತುಂಬ ಸಲ ನೋಡ್ತಾನೆ ಇರ್ತೀನಿ.
ಅಲ್ಲಿ ಈಗಲೂ ಬರ್ತಾ ಇರ್ತದೆ, ಈಗಲೂ.
ಆಕ್ಸಿಡೆಂಟ್ ಅಂದರೆ ಇಷ್ಟಪಟ್ಟು ನೋಡ್ತಾ ಇರ್ತೀನಿ ಸರ್. ಅಥವಾ ನಮ್ಮ ಇವತ್ತಿನ ಏನು ಪೀಳಿಗೆ ಇದೆಯೋ
ಅವನು Shankar Nag is very talented ಅವರು.
ಅದ್ರ ಜೊತೆಗೆ ನಿಮಗೂ ಇವಾಗ ಅದ್ರಲ್ಲಿ ಕೆಲಸ ಮಾಡಿರೋದ್ರಿಂದ ನಿಮ್ಗೆ ಆ ಖುಷಿ ಏನು ಕೊಡ್ತು ಅಂತ ಬೇರೆ ಬೇರೆ ಸಿನಿಮಾಗಳಲ್ಲೂ ಮಾಡ್ಕೊಂಬಂದ್ರಿ.
ಆಗ ಖುಷಿ ಗಿಷಿ
ಆಕ್ಸಿಡೆಂಟಲ್ಲಿ ಏನು ಅನ್ನಿಸ್ತು? ಅಲ್ಲಿ ಏನಾದ್ರು ಹೆಚ್ಚಿಗೆ ಕೆಲಸ ಮಾಡಿದ್ರಾ ಸ್ಟಂಟ್ಗೆ?
ಎಲ್ಲ ಗಣೇಶ್ ಅವರೇ, ನಾವು ಖುಷಿ ಕೆಲಸ ಮಾಡ್ತಿರ್ಲಿಲ್ಲ, ಹೊಟ್ಟೆ ಪಾಡಿ ಕೆಲಸ ಮಾಡ್ತಿದ್ದು. ಬದುಕು ಭಾಳ ಕಷ್ಟ ಇತ್ತು ನಮಗೆ. ನಮಗೆಲ್ಲ 100-200 ರೂಪಾಯಿ ಕೊಡೋರು. ಈಗಿನ ಥರ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಫೈಟ್ ಮಾಸ್ಟರ್ ಇದ್ದಂಗಿಲ್ಲ. ನಮಗೆ ಭಾಳ ತಿಂಗಳಿಗೆ ಒಂದು ಸಿನಿಮಾ ಸಿಗದೇ ಇದ್ರೆ ಉಪವಾಸ ಇರಬೇಕಾಯ್ತು.
ಓ,
ಆ ಲೆವೆಲಲ್ಲಿ ಕೆಲಸ ಮಾಡ್ತಾಯಿದ್ವು ನಾವು. ಸಂಘಟನೆ ಕಟ್ಟಬೇಕು, ನಾನು ಕಟ್ಟಬೇಕು, ನನ್ನ ಜೀವನ ನಡೆಸಬೇಕು, ನನ್ನ ಫ್ಯಾಮಿಲಿ, ಇವೆಲ್ಲ ಎಷ್ಟು ಎಲ್ಲಿ ಬಂತು ಅಂದರೆ ಕೊನೆ ಗಳಿಗೆಯಲ್ಲಿ ನನ್ನ ಮಗನಿಗೆ ಫೀಸ್ ಕಟ್ಟೋ ಆಗದಲ್ಲೇ ವಾಪಸ್ ಬರುವಂಥ ಪರಿಸ್ಥಿತಿ ಬಂತು. ಅಂಥ ಕೆಟ್ಟ ಪರಿಸ್ಥಿತಿಗೆ ಕುಡ್ದೋಗಿ ತಂದರು.
ಒಂದು ಕಾಲದಲ್ಲಿ ಮಿಲಿಟರಿಲಿ ಇದ್ದವ್ರು ಸರ್ ನೀವು.
ಎಲ್ಲ ಕೇಳಿ ಎಲ್ಲಿವರೆಗೆ ತಂದರು ಅಂದರೆ ನಾನು ಕೆಲಸನೇ ಮಾಡಬಾರ್ದು ಅನ್ನೋ ಥರ ಬೈಕಟ್ ಮಾಡಿದ್ರು. ನಾನು ಕಟ್ಟಿದ ಸಂಸ್ಥೆಗಳೇ, ನಾನು ಕಟ್ಟಿದ.
ಹ್ಞೂ ಹ್ಞೂ
ಆಮೇಲೆ ಮಧ್ಯ ಒಂದು ಸ್ವಲ್ಪ ಡೆಲ್ಲಿಗೆ ಹೋದೆ, ಡೆಲ್ಲಿಗೆ ಅದೊಂದು ಸೀರಿಯಲ್ಗೆ ಹೋದೆ. ಅದೊಂದು ಸ್ವಲ್ಪ ಒಂದು 6-7 ವರ್ಷ ಗ್ಯಾಪ್ ಆಯಿತು. ಆ ನಂತರ ವಾಪಸ್ ಬಂದೆ.
ಸರ್ ಡೆಲ್ಲಿಗೆ ಹೋಗಿದ್ರಿ ಅಂತ ಹೇಳ್ತೀವಿ, ಯಾವುದು ಸರ್ ಭಾಷೆ?
ಡೆಲ್ಲಿಲಿ ಒಂದು ಸೀರಿಯಲ್ ಮಾಡ್ತಾಯಿದ್ದೆ, ಅದು ಬೇಡ, ಬಾಹುಬಲಿ ಅಂತ ಹಿಂದಿದ್ದು, ಅದಾಗಲಿಲ್ಲ, ಲಾಸ್ ಆಯಿತು.
ಹ್ಞೂ ಹ್ಞೂ ತುಂಬ ಟ್ರೈ ಮಾಡಿದ್ದೀರಿ ನೀವು, ಪ್ರಯತ್ನಶೀಲರು, ಪ್ರಯತ್ನಶೀಲರು, ಪ್ರಯೋಗಶೀಲರು.
ಅದು ಅಲ್ಲಿ ಭಯಂಕರ ಹೋಯ್ತು ಅಲ್ಲ, ಇದ್ದಿದ್ದೆಲ್ಲ ಕಳ್ಕೊಂಡಿದ್ದು ಆಯ್ತು. ಅಲ್ಲಿ ವಾಪಸ್ ಬಂದಿದ್ದಷ್ಟೇ, ಏನೂ ಇರಲಿಲ್ಲ.
ಹಾಂ
ಆಮೇಲೆ ಅವಕಾಶ ಕೊಟ್ಟಿದ್ದು ನನಗೆ ಕಾರಂತರ ಒಡನಾಡಿ ಇತ್ತು, ಬಿ ವಿ ಕಾರಂತರು ರಂಗ.
ಬಿ ವಿ ಕಾರಂತರು, ರಂಗಜಂಗಮ. ಸರ್, ಕಾರಂತರಂಗಿಂತ ಮುಂಚೆ ನಾವು ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ವಿ ಸರ್. ಇದು ನನಗೆ ಇವತ್ತಿಗೂ ಆ ಪಿಕ್ಚರ್ ನನ್ನ ಮನಸ್ಸಲ್ಲಿ ಇರೋದೇನೆಂದರೆ, ಕಾರ್ ತೊಗೊಂಡೋಗ್ಬಿಟ್ಟು ಅದು ಅವ್ರನ್ನ ಫುಟ್ಪಾತಲ್ಲಿ ಮಲಗಿರೋರ್ನೆಲ್ಲ.
ಅಲ್ಲ, ಅದೆಲ್ಲ ಭಾಳ ಟೆಕ್ನಿಕಲಿ ಆಗಲೇ ಭಾಳ ಶಂಕರ್ನಾಗ್ ಇದು ವೆಲ್ ಟ್ರೈನ್ಡ್, ಅವ್ರಿಗೆ ಭಾಳ ಅನುಭವ ಇತ್ತು.
ಹಾಂ ಸರ್,
ಭಾಳ ಮೆಂಟಲಿ ಅಷ್ಟೊಂದು ಭಾಳ ಅಂಥ ಒಂದು ಸೀನ್ ಕ್ರಿಯೇಟ್ ಮಾಡಿದ್ದಾರೆ. ನಾವು ಅದು ಸ್ಟಂಟ್ ಮಾತ್ರ ಮಾಡಿದ್ವಿ, ಬಟ್ ಅಲ್ಲ ಅದು ಬೇಡ, ಅದು ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದಿಲ್ಲ.
ಹೇಗೆ ಸರ್ ಅದು ಸ್ಟಂಟು? ಅಲ್ಲ, ಅಷ್ಟು ರಮ್ಯವಾಗಿ ಚೆನ್ನಾಗಿ ಮೂಡಿ ಬಂತದು.
ಅಲ್ಲಲ್ಲ, ಅದು ಭಾಳ ಎಫೆಕ್ಟ್ಸ್ನ ಸಿಕ್ಕಾಪಟ್ಟೆ ಮಾಡಿದ್ದೇವೆ.
ತುಂಬ ಕೆಲಸ ಮಾಡಿದ್ರು ಅದ್ರ ಮೇಲೆ ಅಂತ.
ಇಡೀ ರಾತ್ರಿ ಎಲ್ಲ ಕೆಲಸ ಮಾಡಿ ಅದು ಮಾಡಿದ್ದೀವಿ.
ನಾವು ಒಂದು ಶಾಟ್ ನೋಡ್ದಂಗೆ ಅಷ್ಟು ಸುಲಭ ಇಲ್ಲ ಅದು.
ಸ್ವಲ್ಪ ಅಷ್ಟು ಆಗಲೇ ಆ ಟೆಕ್ನಾಲಜಿ ಯೂಸ್ ಮಾಡಿದ್ದು.
ಓ ಹ್ಞೂ
ಆನಂತರ ಆ ಸಮಯದಲ್ಲಿ ಒಂದು 2-3 ಇಂಗ್ಲೀಷ್ ಚಿತ್ರಗಳು ಕೆಲಸ ಮಾಡಿದೆ.
ಹ್ಮ್
ಬ್ಲಡ್ ಸ್ಟೋನ್ ಅಂತ ರಜನಿಕಾಂತ್, ಬ್ಲೂ ಕ್ರಿಸ್ಟಲ್ ಅಂತ ಕುಮಾರ್ ಬಂಗಾರಪ್ಪ ಚೈನೀಸ್, ಅಲ್ಲಿ ಸಿಕ್ಕಾಪಟ್ಟೆ ಅನುಭವಗಳಾಯ್ತು ನನಗೆ.
ಹ್ಮ್
ಅಲ್ಲಿ ಕೇಬಲ್ ವರ್ಕೆಲ್ಲ ಬಂತಾಗ, ಇಲ್ಲಿ ಕೇಬಲ್ ಇರಲಿಲ್ಲ, ಅದು ಬ್ಲೂ ಮ್ಯಾಟ್ ಗ್ರಾಫಿಕ್ ಎಲ್ಲ ಮಾಡಿದೆ.
ಹ್ಮ್ ಓ
ಅದನ್ನು ಕಲ್ತ್ಕೊಂಡು ಅವ್ರು ಎಕ್ವಿಪ್ಮೆಂಟ್ ಕೊಟ್ಟೋದ್ರು.
ಹ್ಮ್
ಅದ್ರಲ್ಲಿ ಫಸ್ಟು ಒಂದು ಪಿಕ್ಚರೇ ಮಾಡಿದೆ ನಾನು. ನಮ್ಮ ರಾಜು ಆರ್ಯ ಅಂತ ಒಬ್ಬ ಡೈರೆಕ್ಟರ್, ನನ್ನ ಸ್ನೇಹಿತ, ನನ್ನ ಜೊತೆಲಿದ್ದವನು.
ಹ್ಮ್
ನೋಡೋ ಈ ಥರ ಸೀನ್ ಇದೆ ಮಾಡೋ ನೀನು, ಎಲ್ಲ ಕೇಬಲಲ್ಲಿ ಎಲ್ಲ ಮೇಲೆ ಫೈಟ್ ಮಾಡೋಣ ಅಂತ.
ಹ್ಮ್
ಆಗಿನ್ನೂ ನಮಗೆ ಕೇಬಲಲ್ಲಿ ತೆಗೆಯೋದೆಲ್ಲ ಬರ್ತಿಲ್ಲ ಇದೇ ಈಗಿನ ಹೊಸದಾಗ ಒಂದು ಮಾಡಿದೆ, ಸಕ್ಸಸ್ ಚೆನ್ನಾಗಾಯಿತು.
DI ಮಾಡೋಕ್ಕೆ. ಹಾಂ
ಆಮೇಲೆ ದೊಡ್ಡ ಪ್ರೊಡ್ಯೂಸರ್ ಕಳೆದು ನಮಗೆ ಮಾಡ್ಬೋದಾಯ್ತು ಅಂದ್ರೆ ನಮಗೆ ಯಾರು ದೊಡ್ಡ ಫೈಟ್ ಮಾಸ್ಟರ್ ಕೊಡ್ತಿರ್ಲಿಲ್ಲ. ನಾನು ಅಣ್ಣವ್ರಿಗೆ ಡುಬ್ ಮಾಡಿದ್ದೀನಿ, ambarish ಇಗೆ ಮಾಡಿದ್ದೀನಿ, ಶ್ರೀನಾಥಿಗೆ ಮಾಡಿದ್ದೀನಿ, ವಿಷ್ಣು ಮಾಡಿದ್ದೀನಿ, ಎಲ್ಲ ಹೀರೋಗಳಿಗೆ ಡುಬ್ ಮಾಡಿದ್ದೀನಿ, ಕಲ್ಯಾಣ್ ಕುಮಾರಿ ಮಾಡಿದ್ದೀನಿ, ಚರಣ್ ರಾಜಿಗೆ ಮಾಡಿ, ಇಷ್ಟೆಲ್ಲ ಮಾಡಿ ನಮಗೆ ಸಿನಿಮಾ ಕೊಡ್ತಿರ್ಲಿಲ್ಲ ಅವರು.
ಸರ್, ನೀವು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ರಿ, ಮಿಲಿಟರಿಯಿಂದ ಬಂದವರು, ನೀವು ಆಕ್ಟಿಂಗ್ ಮಾಡ್ಬೋದಾಗಿತ್ತಲ್ಲ ಸರ್?
ಅವ್ರು ಹೇಳಿದ್ರು ಪುಟ್ಟ ಬರಲಿಲ್ಲ, ಬಾಯ ಮಾತಾಡೋಕೆ ಬರ್ತಿದ್ದಿಲ್ಲ. ಪುಟ್ಟಣ್ಣ ಬೈಯೋರಲ್ಲ ಅವ್ರಿಗೆಲ್ಲ, ಎಲ್ಲರೂ ಬಯಸ್ರು, ಏಯ್ ಮಾತಾಡ ನಿನ್ನೆ ಕತ್ತೆ ನಿನ್ನೆ ಹೀರೋ ಮಾಡ್ಬಿಡ್ತೀನಿ ಅನ್ನೋರು.
ವಾವ್
ಅಯ್ಯ ನಮಗೆ ಅಂಥದ್ದು ಮಾಡೋದು, ಫೈಟ್ ಮಾಡ್ತೀವಿ, ಸಾಯಂಕಾಲ ಕಾಸು ಕೊಟ್ಟರು ಮರಗೋಯ್ತೀವಿ.
ಸರ್, ಒಂದು ಕಾಲ ಟೈಗರ್ ಪ್ರಭಾಕರ್ಗೂ ಹಾಗೆ ಹೇಳ್ತಿದ್ರಂತಲ್ಲ ಅವರು, ನಾನು ಮಾತಾಡಕ್ ಬರಲ್ಲ ಕಣೋ ಅಂತ ಹೇಳಿದಾಗ ಬಲವಂತ ಮಾಡಿ ಎಲ್ಲರೂ.
ಅಲ್ಲ ಅವನು ಬೇಡ, ಅವನು ಸ್ವಲ್ಪ ಹೈಟ್ ಪರ್ಸನಾಲಿಟಿ ಇದ್ದ, ನಾನು ಅವೆಲ್ಲ ಒಟ್ಟಿಗೆ ಜೊತೆಲೆ ಎಲ್ಲ ಜಾಸ್ತಿ ಮಾಡಲಿಲ್ಲ ಅಂತ ಕೋಆಪ್ರೇಟಿವ್ ಇರಲಿಲ್ಲ ನಮಗೆ.
ಹೇಗೆ ಸರ್ ಅವ್ರದ್ದು ಜೊತೆ? ಹಾಂ
ನಮಗೆ ಸಪೋರ್ಟ್ ಮಾಡಿದ್ರೆ ambarish, ವಿಷ್ಣು.
ಓಕೆ.
ಆಮೇಲೆ ಅವನು ಏನು ಮಾಡ್ದ, ಎಲ್ಲ ನಮ್ಮ ಕಲಾವಿದರುಗಳಿಗೆ ಅವಕಾಶ ಕೊಟ್ಟ.
ಯಾರು ಸರ್?
ಯಾರು, ಪ್ರಭಾಕರ್ ಕಲಾವಿದರಿಗೆ ಅವಕಾಶ ಕೊಡೋ, ನಾನೆಲ್ಲ ಹೋಗೋದು?
ಟೈಗರ್. ಹಾಂ, ಹೌದಾ? ಹ್ಞೂ ಹ್ಞೂ ಹ್ಞೂ.
ಅಬ್ಬಾಯಿ ನಡುರು ಅದೇ ಮಾಡೋರು, ಅವ್ರನ್ನ ಅಧ್ಯಕ್ಷ ಮಾಡೋದು. ಕಲಾವಿದರಿಗೆ ಅವಕಾಶ ಕೊಡೋದು, ನಮಗೆ ಅವಕಾಶ ಕೊಡ್ತಿಲ್ಲ. ನಾನೇನು ಮಾಡ್ತೀನಿ, ಅದು ಏನು ಮಾಡೋದು, ಜೀವನ ಮಾಡೋದಕ್ಕೆ? ಅದು ಬೇಸತ್ತು ಹೊರಟೋದೆ ನನಗ ಬಾಂಬೆಗೆ. ಬಾಂಬೆಲಿ ಸ್ವಲ್ಪ ದಿನ ಇದ್ದೆ, ಡೆಲ್ಲಿ, ಬಾಂಬೆಲಿ ಒಂದು 2-3 ಹಿಂದಿ ಚಿತ್ರ ಮಾಡಿದೆ, ಡೆಲ್ಲಿ ಹೋಗಿ ಸೀರಿಯಲ್ ಮಾಡಿದೆ. ಆಗ ಇವರು ಏನೊಂದು ಚಿತ್ರರಂಗ ಹೇಗೆ ಶಿಷ್ಯರೆಲ್ಲ ಬೆಳೆದ ಮೇಲೆ ನಾವು ಅವರೆಲ್ಲ ಗುರುಗಳಾದ್ಮೇಲೆ ನಮಗೆ ಕೆಲಸ
ಬೇಡ, ನೀವು ಇವಾಗ ಇಷ್ಟೆಲ್ಲ ನಾಲೆಡ್ಜ್ ಇತ್ತು ನಿಮಗೆ, ನೀವೇ ಡೈರೆಕ್ಟರ್ ಆಗ್ಬೋದಿತ್ತಲ್ಲ ಸರ್ ಆ ಟೈಮಲ್ಲಿ?
ಅಲ್ಲಲ್ಲ, ಅದಲ್ಲ ಪ್ರಶ್ನೆ. ಹೇಳಿ ಈಗ ನೀವು ಕೇಳಿ ಗಣೇಶ್, ನಾನು ನಡೆದು ಬಂದ ದಾರಿ ಬೇರೆ, ನಾನು ಆಗ್ಬೋದಾಯ್ತು, ಹಂಗೆ ಮಾಡ್ಬೋದಾಯ್ತು, ಹಿಂಗೆ ಮಾಡ್ಬೋದಾಯ್ತು, ಅದು ಪ್ರಶ್ನೆ ಅಲ್ಲ.
ಸಾಹಸ ನಿರ್ದೇಶಕರಾಗಿದ್ದಾರೆ. ಹಾಂ ಹಾಂ ಹ್ಞೂ. ಸವಾಲು.
ನಾನು ಚಾಲೆಂಜಾಗಿ ತಗೊಂಡು ನಾನು ಕೆಲಸ ಮಾಡಿದ್ದೀನಿ.
ಹ್ಞೂ. ಓಕೆ ಓಕೆ, ಸವಾಲು, ಚಾಲೆಂಜು.
ಅವರು ಈಗ ಅಪ್ಪ ಅಮ್ಮ ಹೊರಗಡೆ ಹಾಕೋದಿಕ್ಕೆ ಮುಂಚೆ ಅವರೇ ಹೊರಗಡೆ ಹೋಗ್ಬಿಟ್ರೆ ಮಕ್ಕಳೇ ಮನೆ ಇದೆ.
ಹ್ಞೂ ಹ್ಞೂ ಹ್ಞೂ
That is my decide. No, ನಿನ್ನ ಇದ್ದರೆ ಇಲ್ಲಿ ಅದಕ್ಕೆ ಸ್ಥಾನಮಾನ ಇಲ್ಲ ಅಂತ ಹೇಳಿ ನಾನು ಬೆಂಗಳೂರು ಡೆಲ್ಲಿನಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಮುಂಚೆ ಏನಾಯಿತು, 2094ರಲ್ಲಿ ಜಾಯ್ನ್ ಆಗಿದ್ದು. 90ರಲ್ಲಿ ನಾನು ಈ 86ರಲ್ಲಿ ನನ್ನ ಸಂಸ್ಥೆ ಕಟ್ಟಿದೆ, ಏನು ನಮ್ಮ ಜನಪದ ಸಾಹಸಕಲಾ ಅಕಾಡೆಮಿ ಅಂತ ಏನಿದೆ ಅದನ್ನು ಆವಾಗ 86ರಲ್ಲಿ ಕಟ್ಟಿದಾಗ ರಾಮನಗರದಲ್ಲಿ ಟ್ರೈನಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ರಾಮನಗರದಲ್ಲಿ
ಸ್ಟಂಟ್ ಮಾಡಿದೆ 2-3 ವರ್ಷ ಇಲ್ಲ, ಅದು ಫಸ್ಟು ಬೆಂಗಳೂರಲ್ಲೇ ಮಾಡಿದೆ, ಕೃಷ್ಣ ಪಾರ್ಕಲ್ಲಿ.
ಸರ್. ರಾಮನಗರ ಆಯ್ಕೆ ಮಾಡ್ಕೊಂಡಿದ್ದೆ ಹೆಂಗೆ ಸರ್? ಹ್ಞೂ ಹ್ಞೂ
ಆ ನಂತರ ಅಲ್ಲಿ ಜಾಗ ಖಾಲಿ ಮಾಡೋಕ್ಕೆ ಬಂದಾಗ ನಾನು ಅಬ್ಬಯ್ಯನಾಡು studio ಇದೆ, ಇದು ಅಭಿಮಾನ್ ಸ್ಟುಡಿಯೋದಲ್ಲಿದ್ದೆ.
ಹ್ಞೂ
ಅಲ್ಲೂ ಆಗಲಿಲ್ಲ ಅಂದಾಗ ನಮ್ಗೆ ರಾಮನಗರ ಮೊದಲಿಂದ ಕೆಲಸ ಮಾಡೋ ಅಭ್ಯಾಸ ಇತ್ತು.
ಹ್ಞೂ
ಜನಪದ ಲೋಕದಲ್ಲಿ ಒಂದು 2-3 ಕಾರ್ಯಕ್ರಮ ಮಾಡಿದೆ. ನನಗೆ ಎಚ್ ಎಲ್ ನಾಗೇಗೌಡರು ಬಹಳ ಸಪೋರ್ಟ್ ಮಾಡಿದ್ರು.
ಹ್ಮ್
ಈ ಸಾಹಸ ಕಲೆಗಳನ್ನ ಬೆಳೆಸು, ಜನಪದ ಕಲೆಗಳನ್ನ ಅಂತ ಆ ತಂಡಗಳನ್ನ ಕಟ್ಟಿ ನಾನು ಪ್ರದರ್ಶನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನಾನು ಡಿಪ್ಲೊಮಾ ಹೋಲ್ಡರ್ ಸರ್ ಜನಪದ.
ಗೊತ್ತಾಯ್ತು.
ಎಲ್ಲದ್ದು.
ಅಲ್ಲಿ ಪ್ರದರ್ಶನ ಮಾಡ್ಲಿಕ್ಕೆ ಸ್ಟಾರ್ಟ್ ಆದಾಗ ಅವರು ಭಾಳ ಸಂತೋಷಪಟ್ಟರು.
ಹಾಂ.
ಆಮೇಲೆ ನನಗೆ ಅಷ್ಟೊತ್ತಿಗೆ ನಾನು ಡೆಲ್ಲಿಲಿ ಚೆನ್ನಾಗಿ NSTL class ಮಾಡ್ತಾಯಿದ್ದೆ. ಕೇಂದ್ರದ ಅನಂತಕುಮಾರ್ ಅವರು ಮಿನಿಸ್ಟರ್ ಆಗಿದ್ರಾಗ ನಮ್ಮ BV ಕಾರಂತರು ಅಲ್ಲಿ ಬೋರ್ಡಲ್ಲಿ ಮೆಂಬರ್ ಇದ್ದರು.
ಹ್ಮ್
ಆವಾಗ ನಮಗೊಂಚೂರು ಅನುದಾನ ಕೊಟ್ಟರು, ನೋಡಪ್ಪ ಇದು ಮಾಡು ಅಂತ, ಸಮರ ಕಲೆಗಳನ್ನ ಬೆಳೆಸ.
ಹ್ಮ್
ಆವಾಗ ಶುರುವಾಗಿದ್ದು 2000ದಲ್ಲಿ. ಆ ನಂತರ ಇಲ್ಲಿಗೆ 15 ಕಾರ್ಯಕ್ರಮಗಳು ಮಾಡಿದ್ದೀನಿ.
ಸಮರ ಕಲೆ ಅಂದರೆ ಮಾರ್ಷಲ್ ಆರ್ಟ್ಸ್ ಅಂತ ನಾವು ಹೇಳ್ತೀವಿ.
ಜಾನಪದ ಸಮರ ಕಲೆ, ಸಾಂಪ್ರದಾಯಿಕ, ನಮ್ಮ ದೊಣ್ಣೆ ವರ್ಷೆ, ಕತ್ತಿ ವರ್ಷೆ, ಗರಡಿ ವರ್ಷೆಗಳು, ಬಿಜ್ಲಿ ಇವೆಲ್ಲ, ಇಟ್ಟಿಗೆ ಹೊಡೆಯೋದು, ಪಟ್ಟಿಗೆ ಹೊಡೆಯೋದು ಅದು ಬೇರೆ, ಅದು ಮಾಡ್ರನ್, ಅದಕ್ಕೆ ಭಾಳ ಜನ ಇದ್ದಾರೆ.
ಹ್ಮ್ ಕಲರಿ ಪಯಟಲ್ಲಿ ಯಾವ್ದ್ರಲ್ಲಿ ಬರುತ್ತೆ ಸರ್?
ಅದಕ್ಕೆಲ್ಲ ಸಾಂಪ್ರದಾಯಿಕ.
ಓಕೆ.
ಕಲರಿ ಪೆಟ್ಟು, ತಾಂಗ್ ಟಾಗ್, ಗತ್ಕ ಅಂತೆಲ್ಲ ಬರ್ತದೆ.
ಅದರಲ್ಲಿ ವಿಶೇಷವಾದ ಜ್ಞಾನ ಪಡ್ಕೊಂಡಿದ್ದೀರಾ ಸರ್ ನೀವು?
ಓಯ್, ಅದೆಲ್ಲ ಅನುಭವ ಪ್ರಾಕ್ಟೀಸ್ ಮಾಡಿದ್ದೀವಿ, ನಮ್ಮ ಅನುಭವ ಇದೆ.
ನೀವು ಸರ್? ಹಾಂ.
ನಾವು ಅದನ್ನೆಲ್ಲ ಸಿನಿಮಾಗಳಲ್ಲಿ ಬಳಸಿದ್ದೀವಿ.
ವಾವ್.
ಆಮೇಲೆ NSTಗೆ ಬಂದೆ. NSTನಲ್ಲಿ 30 ವರ್ಷಗಳಿಂದ ನಾನು ಅಲ್ಲಿ ಪಾಠ ಮಾಡ್ತಾಯಿದ್ದೀನಿ. 35 ವರ್ಷ ಈಗಲೂ ಮಾಡ್ತೀನಿ, ಈಗಲೂ ಹೋಗ್ತೀನಿ.
National School of Drama.
ದೊಡ್ಡ ದೊಡ್ಡ ನಾಟಕಗಳಿಗೆ ಕೊರಿಯೋಗ್ರಫಿ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಪುಟ್ಟಣ್ಣವ್ರ ಕಾಲದಲ್ಲಿ ಏನಾಯಿತು, ಪುಟ್ಟಣ್ಣವ್ರ ಮನೆ ಪಕ್ಕದಲ್ಲೇ ನಮ್ಮ ಶ್ಯಾಮ್ ಸುಂದರ್ ಶೆಟ್ಟಿ ಅಂತ ತಮಿಳುನಾಡಿನ ಮಹಾ ದೊಡ್ಡ ಡೈರೆಕ್ಟರ್ ಇದ್ದರು. ಶ್ಯಾಮ್ ಸುಂದರ್ ಅವರು 86 90ರಲ್ಲಿ ಬಂದರು. ಆವಾಗ ತಮಿಳುನಾಡಿಂದ ಬಂದುಬಿಟ್ರು ಅವರು, ಬೇಡ ಅಂತ.
ಹ್ಮ್
ಅವರು ನಾವು ಅವ್ರನ್ನ ಗೌರವ ಅಧ್ಯಕ್ಷರು ಮಾಡಿ ಸಂಸ್ಥೆಗೆ ಕರ್ಕೊಂಬಂದು ಅವ್ರ ಜೊತೆ ಟ್ರೈನಿಂಗ್ಗಳು ಶುರುವಾದಾಗ ಅವರು ಕೆಲವು ಹೊಸ MGR ಮಾಡ್ತಿದ್ರು.
ಹ್ಮ್
MGR ಗುರುಗಳವರೇ.
ಓ.
408 ಪಿಕ್ಚರ್ ಅವ್ರು ಮಾಡಿದ್ದಾರೆ. 405 ಪಿಕ್ಚರ್ ಟೋಟಲ್ ಮಾಡಿರೋದು. ಮತ್ತು ಎಲ್ಲರೂ ಆಲ್ ಓವರ್ ಇಂಡಿಯಾ.
ಹ್ಮ್ ಓಕೆ.
ಭಾಳ ದೊಡ್ಡ ಫೈಟ್ ಮಾಸ್ಟ್ರು.
ಹ್ಮ್
ಅವ್ರು ಕೊನೆಯವರೆಗೂ ಇಲ್ಲೇ ಇದ್ದರು ಬೆಂಗಳೂರು ನಮ್ಮ ಜೊತೆ. ನನ್ನ ಭಾಳ ಕಂಡ್ರೆ ಭಾಳ ಪ್ರೀತಿ ಅವರು. ಭಾಳ ವಯಸ್ಸಾದರೂ ನನ್ನ ಹುಡುಕಿ ಕರ್ಸೋರು. ಅವ್ರ ಹತ್ರ ಫೆನ್ಸಿಂಗ್ ಕಲಿತೆ. ಫೆನ್ಸಿಂಗ್ ಅಂತ ಒಂದು ಅಮೆರಿಕನ್ದು ಬರ್ತದೆ, ನಾಟಕಗಳಲ್ಲಿ ಯೂಸ್ ಆಗ್ತದೆ.
ಓ. ಹ್ಮ್
ಅದನ್ನು ಭಾಳ ಚೆನ್ನಾಗಿ ಕಲಿಸ್ಕೊಟ್ರು ನನಗೆ. ಅದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಕಂಪಲ್ಸರಿ ಸಬ್ಜೆಕ್ಟು.
ಸರ್, ಫೆನ್ಸಿಂಗ್ ಅಂದ ತಕ್ಷಣ ಅದು ಒಲಿಂಪಿಕಲ್ಲಿ ಇದೆಯಲ್ಲ ಸರ್?
ಅದು ಕಾಂಪಿಟೇಷನ್, ಇದು ಡ್ರಾಮಾಟಿಕ್ ನಮ್ಮದು.
ಹಾಂ. ಓಕೆ.
ಅದು ಹೌದೌದು.
ಅಲ್ಲ, ಇದು ಅಪಾಯ ಇರುತ್ತಾ ಸರ್ ಫೆನ್ಸಿಂಗ್ ಮಾಡಬೇಕಾದ್ರೆ? ರಿಸ್ಕ್ ಎಲ್ಲ ಇರುತ್ತಾ ಸರ್ ನಿಮಗೆ?
ಚುಚ್ಚು ಇಲ್ಲ, ನಾವು ಹೇಳ್ಕೊಡ್ತೀವಲ್ಲ, ರಿಸ್ಕ್ ಏನಿಲ್ಲ. ಇದು ನಮ್ಮದು ಕೋರಿಯೋಗ್ರಫಿ, ಅವ್ರದ್ದು ಕೋರಿಯೋಗ್ರಫಿ ಅಲ್ಲ. ಅವ್ರು ಫೈಟ್ ಮಾಡ್ತಾರೆ, ನಾವು ಫೈಟ್ ಮಾಡಲ್ಲ, ಕೋರಿಯೋಗ್ರಫಿ ಅದು.
ಓ. Okay okay.
ಅದು ಮ್ಯಾಕ್ಬತ್ತನ ಎಲ್ಲ ನಾಟಕಗಳಲ್ಲಿ ಕಂಪಲ್ಸರಿ.
ಹ್ಞೂ ಹ್ಞೂ ಹೌದಾ?
ಹೌದು, ಅಲ್ಲಿ ಸಬ್ಜೆಕ್ಟೇ ಅದು, ಫೆನ್ಸಿಂಗೇ ಸಬ್ಜೆಕ್ಟು.
ಹ್ಞೂ.
ಅದನ್ನು ಟ್ರೈನಿಂಗ್ ಕೊಟ್ಟ ಮೇಲೆ ಎಲ್ಲ ಅಲ್ಲಿ ಒಂದು 8-10 ನಾಟಕಗಳು ಮಾಡೋದು. ಮ್ಯಾಕ್ಬತ್ತು, Julius Caesar, Richard King 2, ಆ ಥರ ಅವನಿಗೆ ಸಂಬಂಧಪಟ್ಟ ನಾಟಕಗಳು ಎಲ್ಲದರಲ್ಲೂ ಬರುತ್ತದೆ.
ಹ್ಯಾಮ್ಲೆಟು ಎಲ್ಲವೂ.
ಅದು ಭಾಳ ಸಕ್ಸಸ್ ಆಯಿತು. ಆಮೇಲೆ ಭಾಳಷ್ಟು ಸ್ಟೂಡೆಂಟ್ಸ್ ಇವತ್ತು ಹೆಸರು ಹೇಳಲಿಕ್ಕೆ ಕಷ್ಟ ಇದೆ, ಅಷ್ಟು ಜನ ಹೀರೋಗಳಿದ್ದಾರೆ ಬಾಂಬೆನಲ್ಲಿ.
ಹ್ಞೂ
ನನ್ನ ಏನು ದೊಡ್ಡ ಸ್ಥಾನ ಅಂದರೆ, ನಾನು ಹಣ ಸಂಪಾದನೆ ಮಾಡದೇ ಇರ್ಬೋದು, ಬಟ್ ಪ್ರೀತಿ ಸಂಪಾದನೆ ಮಾಡಿದೆ. ಇವತ್ತು ಎಷ್ಟು ಒಂದು 500 ಜನ ಸ್ಟೂಡೆಂಟ್ಸನ್ನು ನನಗೆ ವಾಟ್ಸಪ್ಪಲ್ಲಿ ಕಂಗ್ರಾಟ್ಸ್ ಮಾಡಿದ್ದಾರೆ. ಅವ್ರು ಎಂಥ ದೊಡ್ಡ ದೊಡ್ಡ ಸ್ಟಾರು ಅಂದರು ಎಂಥ ಸ್ಟಾರ್ ಆದ್ರೂ ಬಂದು ಖಾಲಿ ಬೀಳ್ತಾರೆ ಗುರುಗಳೇ ಅಂತ. That is the thing. ಗುರುಸ್ಥಾನ ಅಷ್ಟು ಸುಲಭವಾಗಿ ಸಿಗೋದಿಲ್ಲ.
ಆಚಾರ್ಯ ದೇವೋಭವ ಅಂತ ಹೇಳ್ತಾರಲ್ಲ ಸರ್.
ಅದು ಆಮೇಲೆ ನೀವು ವಿದ್ಯೆ ದಾನ ಮಾಡಿದಿಂದ ಅವ್ರು ನಿಮ್ಗೆ ಪೂಜೆ ಮಾಡ್ತಾರೆ. ವಿದ್ಯೆ ಇಲ್ಲದೆ ಇದ್ದಿದ್ರೆ ನಿಮ್ಮನ್ನು ಯಾರು ಅವ್ರು ಗುರು ಅಂತಾರೆ?
ಸರ್, ಮಹಾ ನಟ ನಟಿಯರ ಬಗ್ಗೆ ಹೇಳ್ತಾ ಇದ್ರಿ. ಅವರು ಒಬ್ಬ ನಟ ನಟಿ ಬೆಳವಣಿಗೆಗೆ the best ಕೊಡಲಿಕ್ಕೆ ನಿಮ್ಮ ಸಾಹಸ ಏನು ತರಬೇತಿ ಇದೆಯಲ್ಲ, ಅದೆಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ ಸರ್ ಒಬ್ಬ ನಟನಿಗೆ?
ಭಾಳ ಪ್ರಮುಖ ಪಾತ್ರ. ಅಲ್ಲಲ್ಲ ನೋಡಿ, ಕಲಾವಿದ ಆಗುವವನಿಗೆ ಆಕ್ಟಿಂಗ್ ಒಂದೇ ಸಾಲದು, ಆಕ್ಟಿಂಗ್ ಜೊತೆಯಲ್ಲಿ ನೃತ್ಯ ಬೇಕು.
ಹ್ಞೂ ಮತ್ತೆ ಸರ್? ಹಾಂ
ಏನು 9 ಏನು 64 ವಿದ್ಯೆಗಳಲ್ಲಿ ಪರಿಣಿತರಿರ್ಬೇಕು ಅವನು. ಆಮೇಲೆ ನಮ್ಮ ಇವೆಲ್ಲ ನಾಟ್ಯಶಾಸ್ತ್ರದಲ್ಲಿ ಬರುವಂಥದ್ದು ಅಷ್ಟನ್ನೆಲ್ಲ ಕಲಿಬೇಕು.
ಹ್ಞೂ
ಆಮೇಲೆ ಸಾಹಸನೂ ಒಂದು.
ಹಾಂ
ಈಗ ಸಾಹಸ ಇಲ್ಲದೆ ಈಗೆಲ್ಲ 8 ಪಿಕ್ಸ್ ಏನೋ 6 ಪಿಕ್ಸ್ ಏನೋ ಬರ್ತದಲ್ಲ, ಆ ಥರ ಬಾಡಿ ಇಲ್ಲ, 6 ಪ್ಯಾಕ್ಗಳೆಲ್ಲ ಇದ್ದಾವೆ.
ಸಿಕ್ಸ್ ಪ್ಯಾಕು. ಹ್ಞೂ
ಬಟ್ ಜೊತೆಯಲ್ಲಿ ಸಾಹಸ ವೃತ್ತಿಯನ್ನೇ ಸಾಹಸವನ್ನೇ ಕಲ್ತವ್ರು Shankar Nag the great.
ಹ್ಞೂ ಅವ್ರಿಗೆ ಕರಾಟೆಗೆ ಹೆಂಗೆ ಅಂತಿದ್ರಂತೆ sir?
Karate king ಅಲ್ಲ ಸರ್, ಅವರು ಕಲಾರಿ ಕಿಂಗ್.
ಹಾಂ ಓ,
ಅವರು ಮೊದಲು ಪಿಕ್ಚರೇ ಅವಾರ್ಡ್ ತಗೊಂಡಿದ್ದಲ್ವ ಸರ್ ಅವರು ಒಂದೊಂದು ಕಾಲದಲ್ಲಿ.
ಒಂದಾನೊಂದು ಕಾಲದಲ್ಲಿ. ಹಾಂ, ಓಕೆ.
ಕರಾಟೆ ಆಮೇಲೆ ಬಂದಿದ್ದು. ನಮ್ಮ ಕಲಾರಿಗೆ ಹೋಗಿ ಕರಾಟೆಗೆ ಬಂದಿದ್ದು, ಕುಲ್ಕುಮ ಬಂದಿದ್ದು, ಅವ್ರಿನ್ ಮೇರಿಂದಿಯಲ್ಲಿ ಬಂದಿಲ್ಲ.